ಅಮ್ಮ ಜಗದ್ಮಂಗಲಿ ಜಗದೀಶ್ವರಿ, ತ್ರಿಲೋಕದಾಯಿನಿ, ಓಂಕಾರ ಸ್ವರೂಪಿಣಿ, ಸಮಸ್ತ ದೇವತೆಗಳಿಗೆ ಜನನ ನೀಡಿ ಶಿಷ್ಟರ ಪಾಲಿನಿ, ದುಷ್ಟರ ಸಂಹಾರಿಣಿ, ದುಷ್ಟ ರಾಕ್ಷಸರಾದ ಶುಂಭ ನಿಶುಂಭರನ ಕ್ಷಣದಲ್ಲಿ ಸಂಹಾರ ಮಾಡಿ ಈ ಜಗತ್ತಿಗೆ ಶಾಂತಿಯನ್ನು ನೀಡಿದ ಮಹಾಮಾತೆಯಮ್ಮ ನೀನು. ಈ ನಿನ್ನ ಭಕ್ತರ ಅಭೀಷ್ಟೆಯನ್ನು ಪೂರ್ಣಗೊಳಿಸಿ ಈ ಭವ್ಯವಾದ ಶಾಂತಿ ನಿಕೇತನದಲ್ಲಿ ಸದಾಕಾಲ ನನಗೆ ಆದರ್ಶ ಸತಿಯಾಗಿ ಬಾಳುವಂತೆ ಆಶೀರ್ವಾದ ಮಾಡು. ಯಾವ ಕುಂದ ಕೃತಿಗಳು ಬಾರದಂತೆ ನನ್ನನ್ನು ಕೈ ಹಿಡಿದು ಕಾಪಾಡು ತಾಯಿ, ನನ್ನನ್ನು ಕೈ ಹಿಡಿದು ಕಾಪಾಡು.
ಅರ್ಪಣ, ಏನಮ್ಮ ಪೂಜೆ ಮಾಡುತ್ತಿರುವೇನಮ್ಮ?
ಮೊದಲು ಪ್ರಸಾದ ತೆಗೆದುಕೊಳ್ಳಿ.
ಅರ್ಪಣ, ದಿನನಿತ್ಯ ನಿನ್ನತ್ತೆಯ ಪೂಜೆಯ ಸಂಭ್ರಮವನ್ನು ಕಂಡು ಸಂತೋಷ ಪಡುತ್ತಿದ್ದೆ. ಆದರೆ ಇಂದು ನನ್ನ ಬಾಳಿನಲ್ಲಿ ಅವಳು ಇಲ್ಲದಂತಾದಳಮ್ಮ. ಅವಳು ಸತ್ತು ಸ್ವರ್ಗ ಸೇರಿದಾಗಿನಿಂದ ಈ ದೇವರ ಕೋಣೆ ಎಂಥದ್ದಿದೆ ಎಂದು ನಾನು ಕಂಡಿರಲಿಲ್ಲ. ಆದರೆ ಇಂದು ನಿನ್ನತ್ತೆಯ ಸ್ಥಾನದಲ್ಲಿ ನಿಂತು ಪೂಜೆ ಮಾಡುತ್ತಿರೋದನ್ನು ಕಂಡು ಪುಳಕಿತಗೊಂಡೆನಮ್ಮ. ಅಮ್ಮ ಅರ್ಪಣ, ನೀನು ನಮ್ಮ ಮನೆಗೆ ಭಾಗ್ಯದ ದೇವತೆಯಾಗಿ ಕತ್ತಲೆ ತುಂಬಿದ ನಮ್ಮ ಬಾಳಿನಲ್ಲಿ ಭವ್ಯವಾದ ಬೆಳಕನ್ನೇ ಹರಿಸಿದೆಯಮ್ಮ.
ಮಾವ, ಮಾವನವರೇ, ಇಂತಹ ಸಮಯದಲ್ಲಿ ನಮ್ಮ ಅತ್ತೆಯವರು ಇದ್ದಿದ್ರೆ ಈ ಮನೆ ಸ್ವರ್ಗವಾಗ್ತಾ ಇತ್ತು. ಆದರೆ ಆ ಭಗವಂತ ಅವರ ಈ ಭಾಗ್ಯವನ್ನು ಕರುಣಿಸಲಿಲ್ಲ. ತಾಯಿಯನ್ನು ಕಳೆದುಕೊಂಡ ನನ್ನನ್ನು ಅತ್ತೆ ಭಾಗ್ಯವನ್ನಾದರೂ ನೋಡಬೇಕೆಂದ್ರೆ ಅದನ್ನು ಕೂಡ ಕಳೆದುಕೊಂಡ ನಿರ್ಭಾಗ್ಯವಂತೆ ನಾನು. ಮಾವನವರೇ, ಈ ಬಡವೆಯನ್ನ ನಿಮ್ಮ ಮನ ತುಂಬಿ ಈ ಮನೆಯ ಸೊಸೆಯನ್ನಾಗಿ ಮನೆ ತುಂಬಿಸ್ಕೊಂಡ್ರಿ. ಈ ನಿಮ್ಮ ಉಪಕಾರವನ್ನ ನಾನು ಅದ್ಯಾವ ಜನ್ಮದಲ್ಲಿಯೂ ತೀರಿಸಲಾರೆ.
ಛೇ ಛೇ, ಹುಚ್ಚು ಹುಡುಗಿ, ನಿನ್ನ ಬಾಯಿಯಲ್ಲಿ ಇಂಥ ಮಾತುಗಳು ಬರಬಾರದಮ್ಮ. ನಿನ್ನನ್ನು ಸೊಸೆಯನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಅಮ್ಮ ಅರ್ಪಣ, ಈ ಮನೆಯಲ್ಲಿ ಉಂಡುಟ್ಟು ಹಾಯಾಗಿರಮ್ಮ. ನಿನಗೆ ಈ ಮನೆಯಲ್ಲಿ ಯಾವ ಕೊರತೆಯೂ ಇರುವುದಿಲ್ಲಮ್ಮ. ಈ ಮನೆಗೆ ಇನ್ನು ಮುಂದೆ ಈ ಭವ್ಯವಾದ ಈ ಧನರಾಜನ ಮನೆಗೆ ನೀನೇ ಒಡೆಯ ಒಡತಿಯಾಗಿರಮ್ಮ ನೀನು.
ಬೇಡಿ ಮಾವನವರು.
ಮಾವ, ನಿಮ್ಮೆಲ್ಲರ ಪಾದ ಸೇವೆ ಮಾಡುವಂಥ ಸೌಭಾಗ್ಯ ದೊರೆತಿದೆಯಲ್ಲ, ಅಷ್ಟೇ ಸಾಕು ನನಗೆ. ದೇವರಂಥ ಪತಿ, ಗುಣವಂತ ನನ್ನ ಮೈದುನ ಇರಬೇಕಾದ್ರೆ ಇದಕ್ಕಿಂತ ಹೆಚ್ಚಿನ ಬೇಕು. ಎಲ್ಲರ ಪ್ರೀತಿ ವಾತ್ಸಲ್ಯವನ್ನು ನೀವು ನನಗೆ ದೊರಕಿಸ್ಕೊಟ್ರಲ್ಲ, ನನಗೆ ಇಷ್ಟೇ ಸಾಕು.
ಆಯ್ತಮ್ಮ.
ಹೋ ಹೋ, ಅಪ್ಪಾಜಿ ಮೈಸೂರಿಗೆ ಹೋದರು ಯಾವಾಗ ಬಂದರೆ?
ಮನೋಹರ, ನಿನ್ನೆ ರಾತ್ರಿ ತಾನೇ ಬಂದೆ.
ಹೌದು, ಹಾಗಾದರೆ ನನಗೆ ಗೊತ್ತೇ ಇಲ್ಲಲ್ಲ.
ನಿಮ್ಗೆ ಹಾಗೆ ಗೊತ್ತಾಗುತ್ತೆ? ಚೆನ್ನಾಗಿ ನಿದ್ದೆ ಮಾಡ್ತಾ ಬಿದ್ದಿದ್ರಿ ನೀವು ಕುಂಭಕರ್ಣನಾಗೆ.
ಹೇಯ್, ತುಂಬ ತುಂಟೆ ನೀನು. ಅಪ್ಪಾಜಿ ಮುಂದೆ ಗುಟ್ಟೆಲ್ಲ ರಟ್ಟ ಮಾಡಿಬಿಡ್ತೀಯಾ? ಅಪ್ಪ, ಮಧುಚಂದ್ರ ಹೇಗಿದ್ದಾನೆ? ಅವನದು ರಿಸಲ್ಟ್ ಏನಾಯಿತು?
ಮಧುಚಂದ್ರ ಚೆನ್ನಾಗಿದ್ದಾನಪ್ಪ, ಅವನ ರಿಸಲ್ಟ್ ಇನ್ನೂ ಬಂದಿರೋದಿಲ್ಲ. ತಿಳಿದುಕೊಂಡು ನಾಳೆ ಊರಿಗೆ ಬರುತ್ತೇನೆಂದು ಹೇಳಿದ್ದಾನೆ.
ಆಯಿತು,
ಮನೋಹರ, ನಿನಗೊಂದು ಮುಖ್ಯವಾದ ವಿಷಯ ಹೇಳೋದೇ ಮರೆತು ಬಿಟ್ಟಿದೆ ನೋಡು. ಎಂಬತ್ತು ಸಾವಿರ ರೂಪಾಯಿ ಚೆಕ್ ಅರ್ಜೆಂಟಾಗಿ ಬರಬೇಕಾಗಿತ್ತು. ಏಕೆ ತಡವಾಗಿದೆವೆಂದು ತಿಳಿದುಕೊಂಡು ಬರುವ ತೀರ್ಮಾನ ಮಾಡಿದ್ದೇನೆ. ಮಗನೇ, ನನ್ನ ಜೊತೆಗೆ ನೀನೂ ಬರಬೇಕಪ್ಪ.
ಆಯ್ತಪ್ಪ. ಹಾಗಾದರೆ ಹೋಗೋದು ಯಾವಾಗ?
ನಾಳೆ ಬೆಳಿಗ್ಗೆ ಏಳು ಗಂಟೆಗೆ ಹೋಗೋಣಪ್ಪ. ನನಗೊಂಚೂರು ಕೆಲಸ ಇದಪ್ಪ, ನಾ ಹೊರಗೆ ಹೋಗಿ ಬರ್ತೀನಿ.
ಅರ್ಪಣ, ಹೀಗೇಕೆ ನೀನು ಸುಮ್ಮನೆತ್ತಿರುವೆ?
ಮತ್ತೇನ್ರಿ ಮಾಡಲಿ?
ಓಹೋ, ನಾನು ಏನು ತಂದಿನತ್ತ ಹೇಳಿ ನೋಡೋಣ.
ಏನು ತಂದಿದ್ದೀರಾ? ಹ್ಮ್, ಬಹುಶಃ ಹೂವಿನ ಮಾಲೆ ತಂದಿರ್ಬೋದು, ಸರಿನಾ?
ಹೌದು, ಹಾಗಾದರೆ ನಿನಗೆ ಹೆಂಗೆ ಗೊತ್ತಾಯಿತು?
ಏನ್ರಿ ಹೀಗೆ ಕೇಳ್ತಾ ಇದ್ದೀರಾ? ಒಂದು ಹೆಣ್ಣಿಗೆ ಅತಿ ಹೆಚ್ಚು ಪ್ರೀತಿ ಅಂದ್ರೆ ಹೂವು ತಾನೆ. ಗಂಡನಾದವನು ಹೆಂಡತಿಯ ಮನಸ್ಸನ್ನು ಬಲ್ಲವನಾಗಿರುತ್ತಾನೆ. ಈ ಜಗತ್ತಿನಲ್ಲಿ ಅತಿ ಮುಖ್ಯವಾಗಿರೋದಂದ್ರೆ ಪ್ರೀತಿ ಕಣ್ರಿ. ಆ ಪ್ರೀತಿ ಇರೋದ್ರಿಂದನೇ ಗಂಡು ಹೆಣ್ಣುಗಳು ಒಂದಾಗಿ ಮತ್ತೊಂದು ಹೊಸ ಜೀವ ಹುಟ್ಟೋದಕ್ಕೆ ಅನುವು ಮಾಡಿಕೊಡುವುದು. ಆ ಪ್ರೀತಿಯಿಂದನೇ ಎಲ್ಲರೂ ಸುಖ ಸಂತೋಷದಿಂದ ಬಾಳ್ತಾ ಇರೋದು.
ಅರ್ಪಣ, ನೀನು ಹೇಳೋದು ನಿಜ. ಈ ಭೂಮಿ ಮೇಲೆ ಎಲ್ಲರೂ ಸುಖವಾಗಿ ಇರ್ತಾರೆಂದು ಕೇವಲ ಭ್ರಮೆ ಅಷ್ಟೇ. ಯಾರು ಒಬ್ಬರನ್ನೊಬ್ಬರು ಅರ್ಥ ನಡುವರು ಅವರೇ ನಿಜವಾದ ಸುಖಿಗಳ ಅರ್ಪಣ. ಯಾರು ಈ ಸಂಸಾರದಲ್ಲಿ ಅರ್ಥ ನಡುವರು ಅವರೇ ನಿಜವಾದ ದಂಪತಿಗಳು.
ನಿಜ ಸ್ವಾಮಿ ನಿಮ್ಮ ಮಾತು. ಈ ಜೀವನ ಎಂಬುದೊಂದು ಬಾಳ ನೌಕೆ. ಆದರೆ ಇದನ್ನು ಅರ್ಥ ಮಾಡ್ಕೊಳ್ಳದೆ ಬೇರೆಯವರ ಮಾತನ್ನ ಕೇಳಿ ಹಾಳಾದ ಸಂಸಾರಗಳೆಷ್ಟಿಲ್ಲ. ಆದರೆ ನೀವು ಮಾತ್ರ ಯಾರ ಮಾತಿಗೂ ಬೆಲೆ ಕೊಡದೆ ನನ್ನನ್ನು ಈ ಮನೆ ತುಂಬಿಸ್ಕೊಂಡ್ರಿ. ಈ ನಮ್ಮ ಸಂಸಾರ ನೌಕೆ ಕೊನೆಯವರೆಗೂ ಹೀಗೆ ಸಾಗಲಿ ಅಂತ ನಿಮ್ಮ ಪಾದಕಮಲಗಳಿಗೆ ಬಿದ್ದು ಬಿಟ್ಕೋತಾರೆ.
ಛೇ ಛೇ, ಮೇಲೇಳು ಅರ್ಪಣ, ಮೇಲೇಳು. ಬಡವ ಶ್ರೀಮಂತನೆಂಬ ತಾರತಮ್ಯವೇ ಬಾರದು. ನಾನು ಶ್ರೀಮಂತನ ಮಗನಂದ ಮೇಲೆ ಶ್ರೀಮಂತನ ಮಗಳನ್ನೇ ಮದುವೆ ಆಗಬಹುದಾಗಿತ್ತು. ಆದರೆ ಎಲ್ಲರೂ ಶ್ರೀಮಂತನ ಮಗಳನ್ನು ಮದುವೆ ಆದರೆ ಬಡವರ ಅನಾಥ ಮಕ್ಕಳನ್ನು ಮದುವೆ ಆಗುವರು ಯಾರು?
ಅವರಿಗೆ ಆಸೆ ಆಕಾಂಕ್ಷೆಗಳು ಇಲ್ಲವೇ? ಎಲ್ಲರೂ ನನ್ನಾಗೆ ಬಡವರು ಬಾಳು ಬೆಳಗಲಿ ಎಂಬುದೇ ನನ್ನ ಆಸೆ.
ಹೌದ್ರಿ,
ಅರ್ಪಣ, ನಿನ್ನ ಕೈ ಹಿಡಿಯುವ ಭಾಗ್ಯ ನನಗೆ ಸಿಗುತ್ತಿಲ್ಲ ಅರ್ಪಣ, ಸಿಗತ್ತಿರಲಿಲ್ಲ. ನಿನ್ನ ಗುಣ ನೋಡಿ ಮದುವೆಯಾಗಿನ ಹೊರತು ಹಣದಿಂದಲ್ಲ.
ನಿಜ ನಿಮ್ಮ ಮಾತು. ಒಬ್ಬ ಮನುಷ್ಯನನ್ನ ಹಣದಿಂದ ಅಳೆಯಬಾರದು, ಗುಣ ನೋಡಿ ಅವನ ಯೋಗ್ಯತೆ ಕಂಡುಹಿಡಿಯಬೇಕು. ಅದೇ ಮಾನವೀಯ ಧರ್ಮ
ಹೋ ಹೋ, ಮಾತಿನಲ್ಲಿ ತುಂಬ ಜಾಣೆ ನೀನು. ಆಹಾ, ತಂದ ಹೂವಿನ ಮಾಲೆ ಮುಡಿಸದೆ ಮಾತಿನ ಬರದಲ್ಲಿ ಸುಮ್ಮನೆ ನಿತ್ಯ ಬಿಟ್ಟಲ್ಲ.
ಅಲ್ವಾ? ಬುದ್ಧಿನೇ ಇಲ್ಲ ನಿಮ್ಗೆ. ಬನ್ನಿ ಮತ್ತೆ ಮುಡಿಸಿ ಮಾಲೆನ.
ಅರ್ಪಣ, ಮುಡಿಸಿದ್ದೂ ಆಯ್ತು, ಸುಮ್ಮನೆ ನಿತ್ಯ ಬಿಟ್ಟಲ್ಲ.
ಮತ್ತೆ ಮತ್ತೇನ್ ಮಾಡ್ಲಿ
ಒಂದು ಮಧುರವಾದ ಒಂದು ಕಂಠದಿಂದ ಒಂದು,
ಅಲ್ವಾ? ಈ ಕಂಠದಿಂದ ಎಲ್ಲರೂ ಓಡ್ ಹೋಗ್ತಾರೇನಂತ ಭಯ ನನಗೆ.
ಹೌದು, ಇಲ್ಲ ಒಂದು ಹಾಡೋಣ.
ಹೋ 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 ಹೋ. ಆ ಹಾ ಹಾ ಹಾ. ಹೋ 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 ಹೋ. ಆ ಹೋ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾನು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಹೋ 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 ಹೋ. ದಿನವೂ ಆನಂದವೇ. ಎಂದು ಹೀಗೆ ನಾನು ಸಿರಿ ಹಾಡುವಾಗ ಬದುಕು ಸ್ವರ್ಗವೇ. ಹೋ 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 ಹೋ.
ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು. ಸುಂದರ ಕಲ್ಪನೆ ಅನುಗಾಲ ಅನುರಾಗ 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 ಶಿವಯೋಗ. ಧರಿಸ ಧರಿಸಿದರೆ ಧರಿಸ ಧರಿಸಿದರೆ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾನು ಸಿಹಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ ಲಾ ಲಾ.